ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈಗ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಅದಲು ಬದಲಾಗಿದೆ. Yatnal ಅವರು ಉರುಳಿಸಿದಂತಹ ದಾಳದಿಂದಾಗಿ ಸ್ವತಃ ಬಿಜೆಪಿ ಹೈಕಮಾಂಡ್ ಗಲಿಬಿಲಿಗೊಂಡ್ರೆ, ಇತ್ತ ವಿಜಯೇಂದ್ರ ಅವರಿಗೂ ದೊಡ್ಡ ಶಾಕ್ ಎದುರಾಗಿದೆ. ವಿಜಯೇಂದ್ರ ಅವರು ಮಾಡಬೇಕಾಗಿದ್ದಂತಹ ಸಮಾವೇಶಕ್ಕೂ ಕೂಡ ಈಗ ಬ್ರೇಕ್ ಬಿದ್ದಿದೆ. ಹೈಕಮಾಂಡ್ ಈಗ ಮತ್ತೆ Yatnal ಅವರ ಬಗ್ಗೆ ಯೋಚನೆ ಮಾಡುವಂತಹ ಪರಿಸ್ಥಿತಿಯೂ ಕೂಡ ಎದುರಾಗಿದೆ. ಹಾಗಾದರೆ ರಾಜ್ಯ ಬಿಜೆಪಿಯ ವಿಚಾರವಾಗಿ ದೆಹಲಿಯಲ್ಲಿ ನಡೀತಾ ಇರುವಂತಹ ಆ ಮುಖ್ಯ ಬೆಳವಣಿಗೆ ಆದರೂ ಏನು ಮತ್ತು ರಾಜ್ಯ ಬಿಜೆಪಿಯ ಬಣಬಡಿದಾಟದ ಈ ಕ್ಲೈಮ್ಯಾಕ್ಸ್ ಹಂತ ಯಾವಾಗ ತಲುಪತ್ತೆ ಅಂದರೆ, ಈಗ ಆಲ್ರೆಡಿ ಕ್ಲೈಮ್ಯಾಕ್ಸ್ ಹಂತ ಬಂದಿದೆ, ಆದರೆ ಯಾವಾಗ ಇದೆಲ್ಲದಕ್ಕೂ ಕೂಡ ಮುಕ್ತಿ ಸಿಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಳೆದ ತಿಂಗಳು ಪರಿಸ್ಥಿತಿ ಬೇರೆಯದ್ದೇ ಇತ್ತು. ಕಳೆದ ತಿಂಗಳು ರಾಜ್ಯ ಬಿಜೆಪಿಯಲ್ಲಿ ಪರಿಸ್ಥಿತಿ ಯಾವ ತರಹ ಇತ್ತು ಅಂದರೆ, ವಿಜಯೇಂದ್ರ ಅವರ ಕೈ ಮೇಲಾಗಿ ಬಿಡ್ತು. ಇನ್ನು ಮುಂದೆ ರಾಜ್ಯ ಬಿಜೆಪಿಗೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಮರು ಆಯ್ಕೆ ಮಾಡಿ ಅಂತ ಒಂದು ಆದೇಶವನ್ನು ಹೊರಡಿಸೋಕೆ ಹೈಕಮಾಂಡ್ ರೆಡಿಯೂ ಕೂಡ ಆಗಿತ್ತು. ಆ ನಂತರದಲ್ಲಿ Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಉಳಿದ ಎಲ್ಲರಿಗೂ ಕೂಡ ಪಾಠ ಕಲಿಸೋದಕ್ಕೆ ಹೈಕಮಾಂಡ್ ಕೂಡ ರೆಡಿಯಾಗಿತ್ತು. ಹೈಕಮಾಂಡ್ ಅದರ ಮೊದಲ ಭಾಗವಾಗಿ ಬಸವನಗೌಡ ಪಾಟೀಲ್ Yatnal ಅವರಿಗೆ ಒಂದು ನೋಟಿಸನ್ನು ಕೂಡ ಸರ್ವ್ ಮಾಡ್ತು. 24 ಗಂಟೆಯಲ್ಲಿ ಈ ನೋಟಿಸ್ಗೆ ನೀವು ಉತ್ತರವನ್ನು ಕೊಡಬೇಕು ಅಂತ. ಆದರೆ Yatnal ಅವರು ಆ ನೋಟಿಸ್ಗೆ ಯಾವ ಉತ್ತರವನ್ನೂ ಕೊಡಲಿಲ್ಲ. ಅದು ಅಧಿಕೃತವಾದಂತಹ ನೋಟಿಸ್ ಅಲ್ಲವೇ ಅಲ್ಲ. ಅಧಿಕೃತವಾದಂತಹ ನೋಟಿಸ್ ಬರಲಿ, ಆನಂತರದಲ್ಲಿ ನಾನು ಕೊಡ್ತೀನಿ, ಅಲ್ಲಿಯವರೆಗೂ ನಾನು ಯಾವ ಉತ್ತರವನ್ನೂ ಕೊಡೋದಿಲ್ಲ ಅಂತ ಹೇಳಿದರು. ಅದಾದ ಮೇಲೆ Yatnal ಅವರು ತಮ್ಮ ಅಸಲಿ ಆಟವನ್ನು ಶುರು ಮಾಡಿದ್ರು. Yatnal ಅವರು ನೇರವಾಗಿ RSS ಮುಖಂಡ ಮುಕುಂದ್ ಅವರ ಬಳಿ ಹೋಗ್ತಾರೆ. ಮುಕುಂದ್ ಅವರ ಬಳಿ ಹೋಗಿ Yatnal ಅವರು, ನಾನು ಪ್ರಾದೇಶಿಕವಾಗಿ ಹೊಸ ಹಿಂದೂ ಪಕ್ಷವನ್ನು ಕಟ್ಟೋದಕ್ಕೆ ರೆಡಿಯಾಗಿದ್ದೇನೆ, ನಮ್ಮ ಜೊತೆಗಿದ್ದವರು ಎಲ್ಲರೂ ಕೂಡ ಇದಕ್ಕೆ ಬರ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಇದರ ಸಹಮತ ಇದೆ ಅಂತ ಹೇಳಿಬಿಟ್ಟಿದ್ದಾರೆ. ಸೊ ಈ ಒಂದು ದಾಳ ಉರುಳಿಸಿದ ನಂತರ ಕೇಂದ್ರದಲ್ಲಿಯೂ ಕೂಡ Yatnal ಅವರ ಬಗ್ಗೆ ಭಯ ಈಗ ಶುರುವಾಗಿದೆ. ಯಾಕೆ ಭಯ ಅಂತ ಹೇಳ್ತೀನಿ ಗೆಳೆಯರೆ, ಕಲ್ಯಾಣ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಸಮುದಾಯದವರು ಬಹಳ ಜನ ಇದ್ದಾರೆ. ಇಲ್ಲಿ ಡಿಸೈಡಿಂಗ್ ವೋಟರ್ಸ್ ಅಂದರೆ ಅವರೇ ಆಗ್ತಾರೆ. ಹಾಗಾಗಿ ಈಗ ಹೈಕಮಾಂಡ್ಗೆ ಭಯ ಶುರುವಾಗಿದೆ. ಯಾಕೆ ಭಯ ಅಂದರೆ ಗೆಳೆಯರೆ, ಏನಾದರೂ Yatnal ಅವರು ಒಂದು 50ರಿಂದ 60 ಕ್ಷೇತ್ರಗಳಿಗೆ ತಮ್ಮ ಅಭ್ಯರ್ಥಿಗಳನ್ನು ಹಾಕಿಬಿಟ್ರೆ ಅಲ್ಲಿ ಅವರು ಗೆಲ್ಲೋದಿಲ್ಲ ನಿಜ. Yatnal ಅವರು ಗೆಲ್ಲೋದು ಅದೆಲ್ಲವೂ ಕೂಡ ಸೆಕೆಂಡರಿ, ಆದರೆ ಅಲ್ಲಿ ಬಿಜೆಪಿ ಗೆಲುವಿಗೆ ಬಹಳ ದೊಡ್ಡ ತಡೆಯಾಗತ್ತೆ. ಹಾಗಾಗಿ ಈಗ ವಿಜಯೇಂದ್ರ ಅವರ ಮರು ಆಯ್ಕೆಯ ವಿಚಾರವನ್ನ ಮತ್ತೆ ಈಗ ಮುಂದೂಡಿದ್ದಾರೆ. ವಿಜಯೇಂದ್ರ ಅವರನ್ನ ಈಗ ಆ ಮರು ಆಯ್ಕೆ ಮಾಡಿ ಅಂತ ಏನು ಆದೇಶ ಹೊರಡಿಸೋದಕ್ಕೆ ಎಲ್ಲವೂ ಕೂಡ ಸಿದ್ಧತೆ ಮಾಡಿಕೊಂಡಿದ್ರಲ್ಲ, ಅದನ್ನ ಈಗ ತಡೆ ಹಿಡಿದಿದ್ದಾರೆ ಸ್ವತಃ ಅಮಿತ್ ಶಾ. ಈಗ ದೆಹಲಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಹೇಳಿಬಿಡ್ತೀನಿ ಗೆಳೆಯರೆ. ದೆಹಲಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಏನು ಅಂದರೆ, ಈಗ ಅರವಿಂದ ಲಿಂಬಾವಳಿ ಅವರನ್ನ ಮಂಗಳವಾರ ದೆಹಲಿಗೆ ಬನ್ನಿ ಅಂತ ಸ್ವತಃ ಅಮಿತ್ ಶಾ ಅವರೇ ಹೇಳಿದರು. ಆದರೆ ಈಗ ದೆಹಲಿಯಿಂದ ಮೆಸೇಜ್ ಬಂದಿದೆ. ಏನು ಆ ಮೆಸೇಜ್ ಅಂದರೆ, ಮಂಗಳವಾರ ನೀವು ಬರೋದೇನು ಬೇಕಿಲ್ಲ, ನೀವು ನಿಮ್ಮ ಬಣದ ಎಲ್ಲ ನಾಯಕರು ಸೇರಿಕೊಂಡು ನಮಗೆ ಒಂದು ಪತ್ರವನ್ನು ಬರೆದು, ಅಂದರೆ ಆ ದೂರನ್ನು ಬರೆದು ಅದನ್ನು ನಮಗೆ ಅಲ್ಲಿಂದಲೇ ಕಳುಹಿಸಿಕೊಡಿ, ಫ್ಯಾಕ್ಸ್ ಮುಖಾಂತರ ಅದನ್ನು ಕಳುಹಿಸಿಕೊಡಿ, ನಾವು ಅದನ್ನು RSS ಜೊತೆ ಕುಳಿತುಕೊಂಡು ಮತ್ತೊಮ್ಮೆ ಸಮಾಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ಹೈಕಮಾಂಡ್ ಕರ್ನಾಟಕದ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಎಲ್ಲವೂ ಕೂಡ ಒಂದು ಆರೋಪ ಇತ್ತು. ಆದರೆ ಹೈಕಮಾಂಡ್ ಈಗ ಅಧಿಕೃತವಾಗಿ ಕರ್ನಾಟಕದ ರಾಜ್ಯಾಧ್ಯಕ್ಷರ ವಿಚಾರವಾಗಿ ಎಂಟ್ರಿಯಾಗಿದೆ. ಯಾವ ರೀತಿಯಾಗಿ ಎಂಟ್ರಿ ಆಗಿದೆ ಅಂದರೆ, ಒಂದು ಕಡೆ ಈಗ ಕೂಡಲ ಸಂಗಮದಲ್ಲಿ ಯುಗಾದಿ ಹಬ್ಬದ ದಿನವೇ ಒಂದು ಲಿಂಗಾಯತ ಸಮಾವೇಶವನ್ನು ಮಾಡೋದಕ್ಕೆ Yatnal And team ನಿರ್ಧಾರ ಮಾಡಿದ್ರು. ಮುಂದಿನ ತಿಂಗಳು ವಿಜಯೇಂದ್ರ ಅವರು ದಾವಣಗೆರೆಯಲ್ಲಿ ಒಂದು ಸಮಾವೇಶ ಮಾಡೋದಕ್ಕೆ ನಿರ್ಧಾರ ಮಾಡಿದ್ರು. ಸೊ ಈಗ ಹೈಕಮಾಂಡಿಂದ ಇಬ್ಬರಿಗೂ ಕೂಡ ಒಂದು ಎಚ್ಚರಿಕೆಯ ಸಂದೇಶ ಬಂದಿದೆ, ಯಾರು ಇಂತಹ ಸಮಾವೇಶವನ್ನು ಮಾಡೋದು ಬೇಡ, ಯಾರೂ ಕೂಡ ಶಕ್ತಿ ಪ್ರದರ್ಶನದ ಸಮಾವೇಶವನ್ನು ಮಾಡಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ Yatnal ಅವರು ಈಗ ಸಮಾವೇಶವನ್ನು ಕೈಬಿಟ್ಟಿದ್ದಾರೆ. ಆದರೆ ಗೆಳೆಯರೆ, Yatnal ಅವರು ಸಮಾವೇಶ ಕೈಬಿಟ್ಟಿದ್ದಾರೆ ಹೊರತು ತಮ್ಮ ಹೋರಾಟವನ್ನು ಅವರು ಕೈಬಿಟ್ಟಿಲ್ಲ. ಅದರ ಬದಲು ಬೇರೆಯದ್ದೇ ಒಂದು ಹೋರಾಟವನ್ನು ಕಟ್ಟೋದಕ್ಕೆ ಈಗ ರೆಡಿಯಾಗಿದ್ದಾರೆ. ಏನು ಹೋರಾಟ ಅಂದರೆ, ಯುಗಾದಿ ಹಬ್ಬದ ದಿನದಿಂದ ಶುರು ಮಾಡ್ತಾರಂತೆ ಒಂದು ಪಾದಯಾತ್ರೆಯನ್ನು. ಎಲ್ಲಿಂದ? ಚಾಮರಾಜನಗರದಿಂದ ಬೀದರ್ವರೆಗೂ, ಅಂದರೆ ಇಡೀ ಕರ್ನಾಟಕದಲ್ಲಿ Yatnal ಅವರು ವಿಜಯೇಂದ್ರ ಅವರ ವಿರುದ್ಧ ಒಂದು ಪಾದಯಾತ್ರೆಯನ್ನು ಶುರು ಮಾಡ್ತಾರಂತೆ. ಸೊ ಹಾಗಾಗಿ Yatnal ಅವರು ತಮ್ಮ ದಾಳವನ್ನು ಉರುಳಿಸೋದಕ್ಕೆ ಈಗ ಮುಂದಾಗಿದ್ದಾರೆ ಮತ್ತು ತಮ್ಮ ಶಕ್ತಿ ಪ್ರದರ್ಶನವನ್ನು ಕೂಡ ಈಗ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಬ್ರೇಕ್ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ ಗೆಳೆಯರೆ, ಇದರ ಬಗ್ಗೆ ಇನ್ನೂ ಕೂಡ ಯಾವುದೇ ಅಧಿಕೃತವಾದಂತಹ ಆದೇಶ ಬಂದಿಲ್ಲ. ಅಂದರೆ ಈ ಪಾದಯಾತ್ರೆಯನ್ನು ಮಾಡಬೇಡಿ ಅಂತ ಹೇಳೋದಕ್ಕೆ ಯಾವುದೇ ಅಧಿಕೃತವಾದಂತಹ ಆದೇಶ ಬಂದಿಲ್ಲ. ಸೊ ಈ ಮೂಲಕ ಈಗ ಆಗ್ತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂದರೆ Yatnal And team ಇದೆಯಲ್ಲ, ಅವರು ವಿಜಯೇಂದ್ರ ಅವರನ್ನ ಒಪ್ಪಿಕೊಳ್ಳೋದಕ್ಕೆ ರೆಡಿನೇ ಇಲ್ಲ. ಒಂದು ಬೇರೆ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಅಥವಾ ನಮ್ಮಲ್ಲಿರುವಂತಹ ಯಾರನ್ನಾದರೂ ಒಬ್ಬರನ್ನ ಮಾಡಿ, ಬೇರೆ ಯಾರನ್ನಾದರೂ ಮಾಡಿ, ಹೊರಗಡೆ ಅಂದರೆ ಅಚ್ಚರಿಯ ಆಯ್ಕೆ ಹಾಗೆ ಹೀಗೆ ಅಂತ ಏನೋ ಅಂತಿರಲ್ಲ, ಅವ್ರನ್ನ ಯಾರನ್ನಾದರೂ ಮಾಡಿರಿ, ಆದರೆ ವಿಜಯೇಂದ್ರ ಅವರು ನಮಗೆ ಬೇಡ ಅಂತ Yatnal And team ನಿಂತ್ಕೊಂಡಿದ್ದಾರೆ. ಸೊ Yatnal And team ಒಂದು ವೇಳೆ ನೀವು ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ನಾವು ನಮ್ಮ ಹಾದಿಯನ್ನು ಕಂಡುಕೊಳ್ತೀವಿ, ನಮ್ಮದು ಆಲ್ರೆಡಿ ಈಗ ಎಲ್ಲವೂ ಕೂಡ ರೆಡಿಯಾಗಿದೆ, ಸೊ ಹಾಗಾಗಿ ನಾವು ಯುಗಾದಿ ಹಬ್ಬದ ದಿನ ನಮ್ಮ ಹೊಸ ಪಕ್ಷವನ್ನು ಅನೌನ್ಸ್ ಮಾಡ್ತೀವಿ ಅನ್ನುವ ಮಟ್ಟಿಗೆ Yatnal And team ಹೋಗಿದ್ದಾರೆ. ಸೊ ಹಾಗಾಗಿಯೇ ಹೈಕಮಾಂಡ್ ಈಗ ಬಹಳ ದೊಡ್ಡ ಜಟಿಲವಾದಂತಹ ಸಮಸ್ಯೆಯಲ್ಲಿದೆ. ಈಗ ವಿಜಯೇಂದ್ರ ಅವರನ್ನೇನಾದರೂ ಬೆಂಬಲಿಸಿದರೆ Yatnal ಅವರು ಹೊರಟು ಹೋಗ್ತಾರೆ. ಸೊ Yatnal ಅವರನ್ನ ಏನಾದರೂ ಬೆಂಬಲಿಸಿದರೆ ಅಥವಾ Yatnal ಟೀಮ್ನಲ್ಲಿರುವಂತಹ ಯಾರನ್ನಾದರೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ವಿಜಯೇಂದ್ರ ಅವರು ಕೋಪ ಮಾಡ್ಕೊಳ್ತಾರೆ. ಮತ್ತೆ ಈ ಬಣ ಬಡಿದಾಟ ಇವು ಎಲ್ಲವೂ ಕೂಡ ಮತ್ತೆ ಕಾಮನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈಗ RSS ಜೊತೆ ಸಮಾಲೋಚನೆ ಮಾಡೋದಕ್ಕೆ ಅಮಿತ್ ಶಾ ಅವರು ನಿರ್ಧಾರ ಮಾಡಿದ್ದಾರೆ. ಏನೋ ಈ ಅರವಿಂದ ಲಿಂಬಾವಳಿ ಅವರಿಗೆ ಡೇಟನ್ನು ಕೊಟ್ಟಿದ್ರಲ್ಲ ಬರೋದಕ್ಕೆ, ಸೊ ಆ ಡೇಟ್ ಬದಲು RSSನ ಮುಖಂಡರಾಗಿರುವಂತಹ ಮುಕುಂದ್ ಅವರ ಜೊತೆ ಸಮಾಲೋಚನೆ ಮಾಡೋದಕ್ಕೆ ಅಮಿತ್ ಶಾ ಅವರು ತೀರ್ಮಾನ ಮಾಡಿದ್ದಾರೆ, ಕರ್ನಾಟಕ RSSನ ಮುಖಂಡರವರು. ಸೊ ಹಾಗಾಗಿ ಕರ್ನಾಟಕದಲ್ಲಿ ಈಗ ವಿಜಯೇಂದ್ರ ಅವರ ಆಯ್ಕೆ ಬಹಳ ಕಷ್ಟ ಅಂತ ಹೇಳ್ಬೋದು. RSSಗೂ ಕೂಡ ವಿಜಯೇಂದ್ರ ಅವರ ಮೇಲೆ ಒಲವು ಇದ್ದಂತಿಲ್ಲ. ಯಾಕೆಂದರೆ ವಿಜಯೇಂದ್ರ ಅವರು ಮೊದಲ ಬಾರಿ ಶಾಸಕರಾಗಿದ್ದಾರೆ, ಫಸ್ಟ್ ಟೈಮ್ MLA ಆಗಿದ್ದಾರೆ. ಅಂಥವರಿಗೆ ನೀವು ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಟ್ಟು ಬಿಟ್ಟಿದ್ದೀರಲ್ಲ, ನಮ್ಮಲ್ಲಿ ಬೇರೆ ಎಲ್ಲ ಸೀನಿಯರ್ಸ್ ಇದ್ದಾರೆ, ಅಂಥವರಿಗೆ ಕೊಡಬೇಕು. ಬಹಳ ಜನರಿಗೆ ಇರುವಂತಹ ಒಂದು ತೊಂದರೆಯೇ ಇದು. ಏನು ಅಂದರೆ ಫಸ್ಟ್ ಟೈಮ್ MLA ಆದವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕೊಟ್ಟುಬಿಟ್ಟಿದ್ದಾರೆ, ಎಷ್ಟೋ ಜನ ಸೀನಿಯರ್ಸ್ ಇದ್ದಾರೆ, ನಾವೇನು ಮಾಡಬೇಕು ಅಂತ. ಇದು ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದಾಗಿನಿಂದಲೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಇದೇ ಇತ್ತು. ಆದರೆ ಇದು ಹೊರಗಡೆ ಬಂದಿರಲಿಲ್ಲ. ಯಾವಾಗ Yatnal ಅವರು ಸಿಡಿದೆದ್ರು, ಅವರ ಜೊತೆ ಒಂದಷ್ಟು ಜನ ನಾಯಕರು ಸಿಡಿದೆದ್ರು. ಆ ನಂತರದಲ್ಲಿ ಗೆಳೆಯರೆ, ಈ ಒಂದು ತಟಸ್ಥ ಬಣ ಅಂತ ಏನು ಗುರುತಿಸ್ಕೊಂಡಿದೆಯಲ್ಲ, ಅವರು ಒಂದು ತರಹ ಎಲ್ಲರಿಗೂ ಮಂಚಿವಾಡು ಅನಂತರಾಮಯ್ಯ ಇದ್ದ ಹಾಗೆ ಅವರು ಈ ಕಡೆ ವಿಜಯೇಂದ್ರ ಅವ್ರಿಗೂ ಕೂಡ ಅವರು ಒಳ್ಳೆಯವನು ಅನ್ಸ್ಕೋಬೇಕು, ಈ ಕಡೆ Yatnal ಅವ್ರಿಗೂ ಕೂಡ ಅವರು ಒಳ್ಳೆಯವನು ಅನ್ಸ್ಕೋಬೇಕು. ಆ ತರಹ ಆದರೂ ಕೂಡ ಅವರು ಕೂಡ ಮನಸ್ಸಿನಲ್ಲಿ ಮಂಡಿಗೆ ತಿಂತಾ ಇದ್ದಾರೆ, ಏನಾದರೂ ನಮಗೇನಾದರೂ ರಾಜ್ಯಾಧ್ಯಕ್ಷ ಪಟ್ಟ ಬಂದು ಬಿಡುತ್ತಾ, ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅನ್ನೋ ಥರದಲ್ಲಿ ಅನ್ನುವಂತಹ ಆಲೋಚನೆ ಈ ತಟಸ್ಥ ಬಣದವ್ರದ್ದು. ಒಟ್ಟಾರೆಯಾಗಿ ಗೆಳೆಯರೆ, BJPಯ ಈ ಸಮಸ್ಯೆ ಕರ್ನಾಟಕದಲ್ಲಿ ಬಗೆಹರಿಯತ್ತೋ ಇಲ್ವೋ ಅನ್ನೋದು ಈಗ ನನಗೆ ಡೌಟ್ ಶುರುವಾಗಿದೆ. ಯಾಕೆಂದರೆ ಪದೇ ಪದೇ ಈ ರೀತಿಯಾಗಿ ಬಣ ಬಡಿದಾಟ ಶುರುವಾಗಿ ಬಿಟ್ಟರೆ ಕರ್ನಾಟಕದಲ್ಲಿ ಒಂದು ವಿರೋಧ ಪಕ್ಷವೇ ಇಲ್ಲ ಅನಿಸಿಬಿಡುತ್ತೆ. ಈಗ ಕಾಂಗ್ರೆಸ್ನಲ್ಲಿ ಈ ಗ್ಯಾರಂಟಿಯ ವಿಚಾರವಾಗಿ ಈ ಗ್ಯಾರಂಟಿ ಸಲಹಾ ಸಮಿತಿ, ಮೇಲ್ವಿಚಾರಣೆ ಸಮಿತಿಯನ್ನು ರಚನೆ ಮಾಡಿ, ಅದು ಕಾಂಗ್ರೆಸ್ ರಚನೆ ಮಾಡಿ ಸರ್ಕಾರದಿಂದ ಅವರಿಗೆ ವೇತನ ಅವೆಲ್ಲವೂ ಕೂಡ ಹೋಗ್ತಾ ಇದೆ. ಅದು ಕೂಡ 40,000, 25,000 ಈ ರೀತಿಯಾಗಿರುವಂತಹ ವೇತನ ಹೋಗ್ತಾ ಇದೆ. ಇದನ್ನು ಜನರಿಗೆ ಮುಟ್ಟಿಸಬೇಕಾಗಿದ್ದು ವಿರೋಧ ಪಕ್ಷದ ಕೆಲಸ. ಆ ಕೆಲಸವನ್ನು ಕರ್ನಾಟಕದಲ್ಲಿ BJP ಸರಿಯಾಗಿ ಮಾಡ್ತಾ ಇಲ್ಲ. ಯಾಕೆಂದರೆ ಇವರಿಗೆ ರಾಜ್ಯಾಧ್ಯಕ್ಷ ಪಟ್ಟವೇ ಇಂಪಾರ್ಟೆಂಟ್ ಆಗಿದೆ. ಯಾರೂ ಕೂಡ ಇದರ ಬಗ್ಗೆ ಮಾತನಾಡಿದ್ದಂತೂ ನಾನು ನೋಡಿಯೇ ಇಲ್ಲ. ಮತ್ತು ಇನ್ನು ಕಲಾಪದಲ್ಲಿಯೂ ಕೂಡ ಯಾರೂ ಏನು ಕಾಂಗ್ರೆಸ್ ಸರ್ಕಾರದ ಈ ಒಂದು ವೈಫಲ್ಯಗಳನ್ನು ಎತ್ತಿ ಹಿಡಿಯೋದ್ರಲ್ಲಿ ಎಲ್ಲರೂ ಕೂಡ ವಿಫಲರಾಗಿದ್ದಾರೆ ನಮ್ಮ BJP ನಾಯಕರು. ಒಟ್ಟಾರೆಯಾಗಿ ಗೆಳೆಯರೆ, ಕರ್ನಾಟಕದ BJPಯ ಈ ಜಟಿಲ ಸಮಸ್ಯೆ ಇನ್ನೂ ಕೂಡ ಹಾಗೆಯೇ ಮುಂದುವರಿತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.